ಹೌದು, ನಾಳೆಯಿಂದ ಚಿಕ್ಕಬಳ್ಳಾಪುರ ನಗರದ ಎಲ್ಲ 31 ವಾರ್ಡ್ಗಳಲ್ಲಿಯೂ ಖಾತೆ ಆಂದೋಲನ ಆರಂಭವಾಗಲಿದೆ. ಈ ಖಾತೆ ಆಂದೋಲನದ ಭಾಗವಾಗಿ ನಗರದಲ್ಲಿ ಆಸ್ತಿ ಹೊಂದಿರುವ ಮಾಲೀಕರು ತಮ್ಮ ಆಸ್ತಿಗೆ ಸಂಬಂಧಿಸಿದ ದಾಖಲೆಗಳನ್ನು ತಮಗೆ ನಿಗದಿಪಡಿಸಿದ ಜಾಗದಲ್ಲಿ ಅರ್ಜಿ ಸ್ವೀಕರಿಸುತ್ತಿರುವ ನಗರಸಭೆ ಸಿಬ್ಬಂದಿಗೆ ನೀಡಿದರೆ ಸಾಕು, ಮುಂದಿನ ಎಲ್ಲ ಬೆಳವಣಿಗೆ ತಾನಾಗೇ ನಡೆಯಲಿದೆ. ಈಗಾಗಲೇ ಈ ಖಾತೆ ಹೊಂದಿರುವ ನಾಗರಿಕರು ಮತ್ತೆ ಅರ್ಜಿ ಸಲ್ಲಿಸಬೇಕಾದ ಅಗತ್ಯವಿಲ್ಲ. ಒಂದು ವೇಳೆ ಅರ್ಜಿ ಸಲ್ಲಿಸಿದರೂ ಅದು ರಿಫ್ರೆಶ್ ಆಗಲಿದೆ ಎಂದು ನಗರಸಭೆ ಅಧ್ಯಕ್ಷ, ಉಪಾಧ್ಯಕ್ಷರು ತಿಳಿಸಿದರು. ಚಿಕ್ಕಬಳ್ಳಾಪುರ ನಗರಸಭೆಯ ಸರ್ ಎಂವಿ ಸಭಾಂಗಣದಲ್ಲಿ ನಗರಸಭೆಯಿಂದ ಇಂದು ಸಭೆ ನಡೆಯಿತು. ಈ ಸಭೆಯಲ್ಲಿ ಮಾತನಾಡಿದ ಅಧ್ಯಕ್ಷ ಗಜೇಂದ್ರ, ನಿನ್ನೆ ಜಿಲ್ಲಾ ಪಂಚಾಯಿತಿ ಸಭಾಂಗಣದಲ್ಲಿ ನಡೆದ ಸಭೆ ಅಧಿಕಾರಿಗಳ ಸಭೆ ಎಂದು ತಿಳಿದು ಬಂದಿದೆ. ಹಾಗಾಗಿ ಜನಪ್ರತಿನಿಧಿಗಳಾದ ನಮಗೆ ಆಹ್ವಾನವಿರಲಿಲ್ಲ. ಖಾತೆಗಳಿಗೆ ಅರ್ಜಿ ಸಲ್ಲಿಸುವ ವಿಚಾರದಲ್ಲಿ ಗೊಂದಲಗಳಿಗೆ ತೆರೆ ಎಳೆಯಲು ಇಂದು ಸಭೆ ಕರೆಯಲಾಗಿದೆ ಎಂದು ಹೇಳಿದರು. ಎ ಮತ್ತು ಬಿ ಖಾತೆ ವಿಚಾರಕ್ಕೆ ಸಂಬಂಧಿಸಿ ಗೊಂದಲ ಬೇಡ. ಎಲ್ಲ ದಾಖಲೆಗಳನ್ನು ಹೊಂದಿದ್ದರೆ ಅದು ಖಾತೆ 3 ಆಗಲಿದ್ದು, ಅಪ್ರೂವ್ಡ್ ಲೇಔಟ್ ಅಲ್ಲದ ನಿವೇಶನಗಳಿಗೆ ಬಿ ಖಾತೆ ಎಂದರೆ 3A ಖಾತೆ ನೀಡಲಾಗುತ್ತದೆ. ನಗರದಲ್ಲಿ ಸುಮಾರು 13,000 ಆಸ್ತಿಗಳಿಗೆ ಈ ಬಾರಿ ಖಾತೆಯಾಗುವ ನಿರೀಕ್ಷೆ ಇದ್ದು, ಈ ಎಲ್ಲ ನಿವೇಶನಗಳಿಗೂ ಬಿ ಖಾತೆ ಸಿಗಲಿದೆ ಎಂದರು. ಒಂದು ಗುಂಟೆಯಲ್ಲಿ ಮನೆ ನಿರ್ಮಿಸಿಕೊಂಡವರು, ಸರ್ವೆ ನಂಬರ್ನಲ್ಲಿ ಮನೆ ನಿರ್ಮಿಸಿಕೊಂಡವರಿಗೆ ಸರ್ಕಾರದ ಆದೇಶದಂತೆ ಬಿ ಖಾತೆ ಸಿಗಲಿದೆ ಎಂದರು. 3 ಅಥವಾ ಎ ಖಾತೆ ಎಂದರೆ ಅಧಿಕೃತ ಖಾತೆ, 3A ಅಥವಾ ಬಿ ಖಾತೆ ಎಂದರೆ ಅನಧಿಕೃತ ಖಾತೆಯಾಗಿದೆ. ಈ ವಿಚಾರದಲ್ಲಿ ಯಾವುದೇ ಗೊಂದಲ ಬೇಡ. ನಗರದ 31 ಸದಸ್ಯರು ಒಟ್ಟಾಗಿ ಖಾತೆ ಆಂದೋಲನದಲ್ಲಿ ಭಾಗವಹಿಸಲಿದ್ದಾರೆ. ಸಾರ್ವಜನಿಕರು ಪ್ರತಿಯೊಬ್ಬರೂ ಈ ಆಂದೋಲನದಲ್ಲಿ ಭಾಗವಹಿಸಿ ಖಾತೆ ಮಾಡಿಸಿಕೊಳ್ಳುವಂತೆ ಅಧ್ಯಕ್ಷರು ಮನವಿ ಮಾಡಿದರು.
ತುರ್ತು ಸಭೆಯನ್ನು ಕರೆಯಲಾಗಿತ್ತು. ಇವತ್ತು ಎಲ್ಲ ಸದಸ್ಯರು ಏನು ಸರ್ಕಾರದಿಂದ ಆದೇಶ ಖಾತೆ ಬಗ್ಗೆ ಬಂದಿತ್ತು, ಅದ್ರ ಬಗ್ಗೆ ಹಲವಾರು ಗೊಂದಲಗಳು ಇತ್ತು. ನಿನ್ನೆ ತಾನೇ ಅಧಿಕೃತವಾಗಿ ಏನೇನು ದಾಖಲೆಗಳು ತೆಗೆದುಕೊಬೇಕಂತೇಳಿ ಸರ್ಕಾರದಿಂದ ಒಂದು ನಮಗೆ ಆದೇಶ ಕ್ಲಿಯರಾಗಿ ಬಂದಿರೋದ್ರಿಂದ ನಮ್ಮ ಅಧಿಕಾರಿಗಳು, ರೆವಿನ್ಯೂ ಅಧಿಕಾರಿಗಳು ಮತ್ತು ಎಲ್ಲ ಸದಸ್ಯರು ಸೇರಿ ಒಂದು ಚರ್ಚೆ ಮಾಡಿ ಗ್ರಾಮ ಠಾಣಾ ಖಾತೆ ಯಾವ ರೀತಿ ಮಾಡಬೇಕು, ಗ್ರಾಮ ಠಾಣಾ ಬಿಟ್ಟು ಅಪ್ರೂವ್ಡ್ ಲೇಔಟ್ ಯಾವ ಥರ, ತಿರ್ಗಾ ಏನು ಹೌಸ್ ಲಿಸ್ಟ್ ಯಾವ ಥರ ಅಂತ ಎಲ್ಲ ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡಿ ಇವತ್ತು ಎಲ್ಲ ಒಂದು ತೀರ್ಮಾನಕ್ಕೆ ಬಂದು ಈಗ ನಗರಸಭೆಯಿಂದ ಅಧಿಕೃತವಾಗಿ ಒಂದು ಅರ್ಜಿ ನಮಗೆ ಸರ್ಕಾರದಿಂದ ಬಿಡುಗಡೆ ಆಗಿದೆ. ಆ ಅರ್ಜಿ ತಯಾರಾಗಿದೆ. ನಾಳೆಯಿಂದ ಎಲ್ಲ ನಮ್ಮ 31 ಸದಸ್ಯರು ಪಕ್ಷಾತೀತವಾಗಿ ಎಲ್ಲರೂ ಸೇರಿ ನಮ್ಮ ನಗರದ ನಿವಾಸಿಗಳಿಗೆ ಒಂದು ಖಾತೆ ಕೊಡ್ತಕ್ಕಂಥ ಕೆಲಸವನ್ನು ಒಂದು ಮಾಡಿಕೊಡ್ಬೇಕಂತ ಹೇಳ್ಬಿಟ್ಟು ಎಲ್ಲ ಸೇರಿ ಒಂದು ತೀರ್ಮಾನ ತೆಗೆದುಕೊಳ್ಳಲಾಯಿತು. ಇವತ್ತು ಏನು ಎ ಖಾತೆ ಇದೆ, ಒಂದು ಬಿ ಖಾತೆ ಇದೆ. ಅದು ಸಾರ್ವಜನಿಕರು ಏನು ಅರ್ಜಿ ಸಲ್ಲಿಸುವಾಗ ಅವರು ಕ್ಲಿಯರಾಗಿ ಇದನ್ನು ಒಂದು ಮೆನ್ಷನ್ ಮಾಡಿಬಿಟ್ಟು ಸಲ್ಲಿಸ್ಬೇಕಂತ ಹೇಳ್ಬಿಟ್ಟು ಮನವಿ ಮಾಡ್ಕೊತೀವಿ. ಏನಾದರೂ ತಮಗೆ ಒಂದು ಕನ್ಫ್ಯೂಷನ್ ಇತ್ತು ಅಂದರೆ ನಮ್ಮ ನಗರಸಭೆ ಅಧಿಕಾರಿಗಳು ಮತ್ತು ನಮ್ಮ ಸದಸ್ಯರುಗಳು ಇರ್ತಾರೆ, ಅವ್ರ ಹತ್ರ ಒಂದು ಮಾಹಿತಿ ಪಡೆದು ನೀವು ಅರ್ಜಿ ಸಲ್ಲಿಸ್ಬೇಕಂತೇಳಿ ಒಂದು ಮನವಿ ಮಾಡ್ತಾಯಿದ್ದೀವಿ. ಇದು ಟೈಮ್ ನಿಗದಿ ಇರೋದ್ರಿಂದ ಪ್ರತಿಯೊಬ್ಬರಿಗೂ ಒಂದು ತಮ್ಮ ಮುಖಾಂತರ ಒಂದು ಮನವಿ ಮಾಡ್ಕೊತಾ ಇದ್ದೀವಿ. ಅರ್ಜಿ ಪ್ರತಿಯೊಬ್ಬರು ಸಲ್ಲಿಸಬೇಕು. ಸಲ್ಲಿಸಿದ ನಂತರ ನಾವು ನಗರಸಭೆಯಲ್ಲಿ ಸಿಬ್ಬಂದಿಗಳ ಹೆಚ್ಚು ಮಾಡಿಕೊಂಡು ಇದನ್ನು ಪ್ರತಿಯೊಬ್ಬರಿಗೂ ಖಾತೆ ಕೊಡೋಂಥ ಕೆಲಸನ ನಾವು ಮಾಡಿಕೊಡ್ತೀವಿ ಅಂತೇಳಿ ತಿಳಿಸ್ಲಿ. ಒಂದು 12,000 ರಿಂದ 13,000 ಜನ ಈ ವ್ಯಾಪ್ತಿಗೆ ಬರ್ತಾರೆ. ಏನು ಇನ್ನು ಹಳೆ ಖಾತೆಗಳು ಬಂದು ಅಧಿಕೃತ ಇರ್ತಕ್ಕಂಥ ಅವರೆಲ್ಲ ಖಾತೆ ಮಾಡ್ಕೊಂಡಿದ್ದಾರೆ. ಅವರು ಅವಶ್ಯಕತೆ ಇದ್ದರೆ ಅಪ್ಲೈ ಮಾಡಬೇಕು, ಇಲ್ಲಾಂದ್ರೆ ಇದುವರೆಗೂ ತೆಗೆದುಕೊಂಡಿರೋ ಅವ್ರಿಗೇನು ಅವಶ್ಯಕತೆ ಇಲ್ಲಾಂದ್ರೆ ಏನು ತೆಗೆದುಕೊಳ್ಳೋದು ಬೇಕಲ್ಲ, ಅದೇ ಸಾಕು ಅವ್ರಿಗೆ, ಖಾತೆ ಇರೋದೇ ಸಾಕು. ಯಾರ್ಯಾರಿಗೆ ಸ್ಟಾಪ್ ಆಗಿತ್ತು, ಔಷಧಿ ಇಷ್ಟ ಆಗ್ಬೋದು, ಈ ಒಂದು ಕುಂಟೆಯಲ್ಲಿ ಮನೆ ಕಟ್ಟಿರ್ತಾರಲ್ಲ ಅವ್ರಾಗ್ಬೋದು, ತಿರ್ಗಾ ನಮ್ಮ ಏನು ಸರ್ಕಾರದಿಂದ ಒಂದು ಸರ್ಕ್ಯುಲರ್ ಆದೇಶ ಬಂದಿದೋ ಅದ್ರ ಪ್ರಕಾರ ಮತ್ತು ನಮ್ಮ ಇದರಿಂದ ಕೊಟ್ಟಿರ್ತಕ್ಕಂಥ ನಿವೇಶನ, ನಗರಸಭೆಯಿಂದ ಕೊಟ್ಟಿರ್ತಕ್ಕಂಥ ನಿವೇಶನಗಳು, ಒಂದು ಹಕ್ಕುಪತ್ರಗಳು, ಅದನ್ನು ಸಲ್ಲಿಸಿ ನೀವು ಕೊಟ್ಟಾಗ ನಾವು ಖಾತೆಯನ್ನು ಮಾಡಿಕೊಡ್ತೀವಿ. ಸರ್, ಈ ಖಾತಾ ಅನ್ನೋದು ಒಂದು ಆನ್ಲೈನ್ ಖಾತಾ ಅಷ್ಟೇ. ಅದರಲ್ಲಿ ಎ ಖಾತಾ ಅಂದರೆ ಗ್ರಾಮ ಠಾಣ ಅಪ್ರೂವ್ಡ್ ಲೇಔಟ್ ಇರೋದು ಎ ಖಾತಾ, ಈ ಅಪ್ರೂವ್ಡ್ ಇಲ್ದಿರೋ ಖಾತಾ ಬಿ ಖಾತಾ ಅಂತ ಹೇಳ್ತಾರೆ. ಅಂದರೆ 3A ಇವಾಗ ಹೊಸದಾಗಿ ಆದೇಶ ಬಂದಿರೋದು.
ಇನ್ನು ನಗರಸಭೆ ಉಪಾಧ್ಯಕ್ಷ ನಾಗರಾಜ್ ಮಾತನಾಡಿ, ನಗರಸಭೆಯಲ್ಲಿ ಎಲ್ಲ ಸದಸ್ಯರಿಗೂ ಸಭೆಗೆ ಆಹ್ವಾನ ನೀಡಿ ಇಂದು ಸಭೆ ನಡೆಸಲಾಗಿದೆ. ಎ ಮತ್ತು ಬಿ ಖಾತೆ ಪಡೆಯಲು ಸರ್ಕಾರ ಆದೇಶ ನೀಡಿದ್ದು, ಈಗಾಗಲೇ ಖಾತೆ ಆಗಿರುವ ವ್ಯಕ್ತಿಗಳು ಮತ್ತೆ ಅರ್ಜಿ ಸಲ್ಲಿಸುವ ಬಗ್ಗೆ ಗೊಂದಲ ಮೂಡಿದೆ. ಎ ಖಾತೆ ಆಗಿರುವವರು ಮತ್ತೆ ಅರ್ಜಿ ಸಲ್ಲಿಸುವುದು ಬೇಡ. ಈಗ ಬಿ ಖಾತೆ ಆಂದೋಲನ ನಡೆಯುತ್ತಿದೆ. ಗ್ರಾಮ ಠಾಣೆಯಿಂದ ಹಸ್ತಾಂತರವಾಗಿದ್ದ ನಿವೇಶನಗಳಿಗೆ ದಾಖಲೆ ಇರಲಿಲ್ಲ. ಆದರೂ ನಗರಸಭೆಯಿಂದ ಮೂಲ ಸೌಕರ್ಯ ನೀಡಲಾಗಿದೆ. ಅವರು ಕಂದಾಯ ಕಟ್ಟಲು ಸಿದ್ಧರಿದ್ದರೂ ಅವರಿಗೆ ಖಾತೆ ಮಾಡಿರಲಿಲ್ಲ. ಈ ಅವಕಾಶ ಅವರು ಸದುಪಯೋಗ ಪಡಿಸಿಕೊಳ್ಳಬೇಕೆಂದು ಮನವಿ ಮಾಡಿದರು. ಚಿಕ್ಕಬಳ್ಳಾಪುರ ನಗರದಲ್ಲಿ ಒಟ್ಟು 14 ಕೊಳಚೆ ಪ್ರದೇಶಗಳಿದ್ದು, ಈ ಪ್ರದೇಶದಲ್ಲಿ ಎಲ್ಲ ನಿವಾಸಿಗಳಿಗೂ ಖಾತೆಗಳಿಲ್ಲ. ಹಾಗಾಗಿ ಸ್ಲಂ ಬೋರ್ಡ್ಗೆ ಸಂಬಂಧಿಸಿದ ಅಧಿಕಾರಿಗಳನ್ನು ಕರೆಯಿಸಿ ಅಲ್ಲಿನ ನಿವಾಸಿಗಳಿಗೆ ಹಕ್ಕುಪತ್ರ ನೀಡಿ ನಗರಸಭೆಯಿಂದ ಖಾತೆ ಮಾಡಲು ಅವಕಾಶ ಸಲ್ಲಿಸಲು ಕೋರಲಾಗಿದೆ ಎಂದು ಉಪಾಧ್ಯಕ್ಷರು ಹೇಳಿದರು.
ಸರ್ಕಾರಕ್ಕೆ ನಾನು ಅಭಿನಂದನೆ ಸಲ್ಲಿಸ್ತೀನಿ. ಅದೇ ರೀತಿ ನಗರದಲ್ಲಿರ್ತಕ್ಕಂಥ ಬಹಳಷ್ಟು ಜನರಿಗೆ ಗೊಂದಲ ಇದೆ. ಕಾರಣ, ಈಗಾಗಲೇ ಖಾತೆ ಆಗಿರ್ತಕ್ಕಂಥವರು ಅರ್ಜಿ ಸಲ್ಲಿಸಬೇಕಂತೇಳಿ ಕೆಲವು ಅನ್ಯತ ಭಾಳಷ್ಟು ವ್ಯಕ್ತಿಗಳು ಹೇಳೋ ಅಂಥದ್ದಾಗ್ತಾ ಇದೆ. ನಿಜವಾಗೂ ಚಿಕ್ಕಬಳ್ಳಾಪುರದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ನಾಗರಿಕರು ಇದನ್ನು ಗಮನದಲ್ಲಿಟ್ಕೊಂಡು ಕೇಳಿಸ್ಕೋಬೇಕು, ಮನವಿ ಮಾಡ್ತಾ ಇದ್ದೀವಿ. ಈಗಾಗಲೇ ಖಾತೆ ಆಗಿರ್ತಕ್ಕಂಥವರು, ಎ ಖಾತೆ ಆಗಿರ್ತಕ್ಕಂಥವರು ಮತ್ತೊಂದು ಸಾರಿ ಅರ್ಜಿ ಸಲ್ಲಿಸೋವಂಥದ್ದು ಬೇಡ. ಕಾರಣ, ಒಂದು ವೇಳೆ ಫ್ರೆಶ್ ಕಾಪಿ ಬೇಕು ಅಂತ ಹೇಳಿದ್ರೆ ತಾವು ಅರ್ಜಿ ಸಲ್ಲಿಸಬೇಕಾಗ್ತದೆ. ಈಗ ಬಿ ಖಾತೆ ಆಂದೋಲನ ನಡೀತಾ ಇದೆ ಸರ್ಕಾರದ ವತಿಯಿಂದ. ಇದನ್ನು ಪ್ರತಿಯೊಬ್ಬರೂ ಸದುಪಯೋಗ ಪಡಿಸ್ಕೋಬೇಕು. ಎಕ್ಸ್ಪೆಷಲಿ ಏನು ಗ್ರಾಮ ಠಾಣೆಯಿಂದ ನಮಗೇನು ಹಸ್ತಾಂತರ ಆಗಿತ್ತು ನಮಗೆ ಬುಕ್ಕುಗಳು, ಅದರಲ್ಲಿ ಸುಮಾರು ಒಂದು 6,000ಕ್ಕಿಂತ ಹೆಚ್ಚು ನಿವೇಶನಗಳಿಗೆ ನಾವು ಅಧಿಕೃತವಾಗಿ ಯಾವುದೇ ಒಂದು ದಾಖಲೆಗಳು ಕೊಟ್ಟಿರ್ತಕ್ಕಂಥದ್ದು ಇರಲಿಲ್ಲ. ಅವರಿಗೆ ಮೂಲಭೂತ ಸೌಕರ್ಯಗಳು ನಾವು ಈಗಾಗಲೇ ಎಲ್ಲ ವ್ಯವಸ್ಥೆ ಮಾಡ್ತಾ ಇದ್ವಿ. ಅಂಥವ್ರಿಗೆ ಅವರು ಕಂದಾಯ ಕಟ್ಟೋದಕ್ಕೆ ರೆಡಿ ಇದ್ದರು, ಆದರೆ ದಾಖಲೆ ಮಾಡ್ಕೊಳ್ಳೋಕ್ಕಾಗ್ತಾ ಇರಲಿಲ್ಲ. ಅವರ ಆಸ್ತಿಗೆ ಅವರು ದಾಖಲೆ ಮಾಡ್ಕೊಳ್ಳೋ ಅಂಥ ಅವಶ್ಯಕತೆ ಈಗ ಬಂದಿದೆ. ಈ ಅವಕಾಶನ ಯಾರು ಕೈ ಬಿಡಬೇಡಿ, ಸದುಪಯೋಗ ಪಡಿಸ್ಕೊಳ್ಳಿ. ಅದೇ ರೀತಿ ಈಗಾಗಲೇ ಚಿಕ್ಕಬಳ್ಳಾಪುರದಲ್ಲಿ ಅಧಿಕೃತವಾಗಿ 14 ಒಂದು ಕೊಳಚೆ ಪ್ರದೇಶ ಅಂತೇಳಿ ನಿಗದಿಯಾಗಿದೆ. ಆ 14 ಕೊಳಚೆ ಪ್ರದೇಶದ ನಿವಾಸಿಗಳು, ಎಕ್ಸಾಂಪಲ್ ತಗೊಳ್ಳಿ, ಈಗ ಮುನ್ಸಿಪಲ್ ಕಾಲೇಜ್ ಮುಂದೆ ಸುಮಾರು 600ಕ್ಕಿಂತ ಹೆಚ್ಚು ಮನೆಗಳಿದ್ದಾವೆ. ಅಲ್ಲಿ ಒಂದು ಮನೆಗೂ ದಾಖಲೆಗಳಿಲ್ಲ. ಕಾರಣ, ಅಲ್ಲಿ ಸುಮಾರು 40ರಿಂದ 50 ವರ್ಷದಿಂದ ವಾಸ ಮಾಡ್ತಾ ಇದ್ದಾರೆ. ಅದೇ ರೀತಿ ಕಂದವಾರದಲ್ಲಿ, ಗಂಗನಮಿದ್ದಿಯಲ್ಲಿ, ನಮ್ಮ ಇಂದಿರಾನಗರದಲ್ಲಿ, ಅದೇ ರೀತಿ ಕೆಳಗಿನ ತೋಟದಲ್ಲಿ, ಇನ್ನು ಹಲವಾರು ಜಾಗದಲ್ಲಿ, ಅಂದರೆ 14 ಜಾಗದಲ್ಲಿ ಗ್ರಾಮ ಠಾಣೆ ಇದ್ದರೂ ಕೂಡ ಅವರಿಗೆ ಯಾವುದೇ ದಾಖಲೆಗಳಿಲ್ಲ. ಅಂಥವ್ರಿಗೆಲ್ಲನೂ ಕೂಡ ಈಗಾಗಲೇ ಒಂದು ಸಭೆಯಲ್ಲಿ ತೀರ್ಮಾನ ಆಗಿದೆ. ನಮ್ಮ ಆಯುಕ್ತರಿಗೂ ಗಮನಕ್ಕೆ ತಂದಿದ್ದೀವಿ. ಯಾರು ಸ್ಲಮ್ ಬೋರ್ಡು ಸಂಬಂಧಪಟ್ಟ ಅಧಿಕಾರಿಗಳಿದ್ದಾರೆ ಅವ್ರನ್ನ ಕೂಡಲೇ ಒಂದು 2-3 ದಿನಗಳಲ್ಲಿ ಅವ್ರನ್ನ ಕರೆಸೋವಂಥದ್ದಾಗಬೇಕು. ಅವರು ಅಲ್ಲಿರ್ತಕ್ಕಂಥ ನಿವಾಸಿಗಳಿಗೆ ಇಂಥ ಒಂದು ಆದೇಶದ 3 ತಿಂಗಳು ಇರೋದ್ರಿಂದ ಅಷ್ಟರೊಳಗಡೆ ಅವ್ರಿಗೆ ಹಕ್ಕುಪತ್ರಗಳನ್ನು ನೀಡಿ ನಮ್ಮ ನಗರಸಭೆಯಲ್ಲಿ ಖಾತೆಗಳಾಗಿ ಪರಿವರ್ತನೆ ಮಾಡಿಕೊಡೋದಕ್ಕೆ ಅವಕಾಶ ಮಾಡಿಕೊಡ್ಬೇಕಂತೇಳಿ ಭಾಳ ಅಚ್ಚುಕಟ್ಟಾಗಿ ಮಾತಾಡಿದ್ದೀವಿ.
ಈಗಾಗಲೇ ಹಂಚಿರುವ ಕರಪತ್ರಗಳಲ್ಲಿ 14 ದಾಖಲೆ ಅಗತ್ಯವಿದೆ ಎಂದು ನಮೂದಿಸಲಾಗಿದೆ. ಇದರಿಂದ ನಾಗರಿಕರು ಹೆಚ್ಚು ಆತಂಕ ಪಡುವ ಜೊತೆಗೆ ಇಸಿ ಸೇರಿದಂತೆ ಇತರೆ ದಾಖಲೆಗಳಿಗಾಗಿ ಪರದಾಡುವ ಸ್ಥಿತಿ ನಿರ್ಮಾಣವಾಗಿದೆ. ಹಾಗಾಗಿ ನಾಗರಿಕರು ಈ ಯಾವುದೇ ಪ್ರಚಾರಗಳಿಗೆ ಕಿವಿಗೂಡದೆ ಆ ಕರಪತ್ರಗಳಿಗೆ ಆದ್ಯತೆ ನೀಡಬೇಕಾದ ಅಗತ್ಯವಿಲ್ಲ. ನಗರಸಭೆ ಇದೀಗ ಕರಪತ್ರಗಳನ್ನು ಮುದ್ರಿಸಿದ್ದು, ಅದರಲ್ಲಿ ಖಾತೆಗೆ ಅಗತ್ಯವಿರುವ ದಾಖಲೆಗಳ ಬಗ್ಗೆ ಸ್ಪಷ್ಟವಾಗಿ ನಮೂದಿಸಲಾಗಿದೆ. ನಗರಸಭೆ ಕರಪತ್ರಗಳಲ್ಲಿರುವ ದಾಖಲೆಗಳನ್ನು ನಾಗರಿಕರು ಒದಗಿಸಿದರೆ ಖಾತೆ ಸಿಗಲಿದೆ ಎಂದು ನಾಗರಾಜ್ ತಿಳಿಸಿದರು. ಇನ್ನು ಸರ್ಕಾರದ ಆದೇಶದಂತೆ ಒಂದು ವರ್ಷದ ತೆರಿಗೆಯನ್ನು ದುಪ್ಪಟ್ಟು ಪಾವತಿಸಬೇಕಾದ ಅಗತ್ಯವಿದೆ.
ನಾಗರಿಕರು ನಗರಸಭೆಗೆ ತೆರಿಗೆ ಪಾವತಿಸಿ ಇದರಿಂದ ನಗರ ಅಭಿವೃದ್ಧಿಯಾಗಲಿದೆ. ಹಾಗಾಗಿ ನಗರದ ಅಭಿವೃದ್ಧಿಗೆ ಎಲ್ಲರೂ ಸಹಕರಿಸುವಂತೆ ಅವರು ಕೋರಿದರು. ಎ ಮತ್ತು ಬಿ ಖಾತೆಗೆ ಒಂದೇ ಅರ್ಜಿ ಇರುತ್ತದೆ. ನಗರಸಭೆ ಅಧಿಕಾರಿಗಳಿಂದ ಅರ್ಜಿ ಪಡೆದು ಭರ್ತಿ ಮಾಡಿ ಸಲ್ಲಿಸುವ ಮೂಲಕ ಖಾತೆ ಪಡೆಯಿರಿ. ನಿಮ್ಮ ಆಸ್ತಿಗೆ ನೀವೇ ಹಕ್ಕುದಾರರಾಗಿ ಈ ಅವಕಾಶವನ್ನು ಸದುಪಯೋಗ ಪಡಿಸಿಕೊಳ್ಳಿ ಎಂದು ನಾಗರಾಜ್ ಮನವಿ ಮಾಡಿದರು. Ambareesh N, CTV news, Chikkaballapur.